ಸರ್, ಖಂಡ್ರೆ ಸರ್, ಈ ಕಡೆ ಸರ್.
ಈ ವಿಶ್ವ ಆನೆ ದಿನಾಚರಣೆಯ ನಿಮಿತ್ತ ಈ ವರ್ಷ ಅರಣ್ಯ ಇಲಾಖೆ ವತಿಯಿಂದ ಆಗಸ್ಟ್ 12ನೇ ತಾರೀಕಿಗೆ ಇವತ್ತು ಮಾನವ ಆನೆ ಸಂಘರ್ಷದ ಕುರಿತಾಗಿ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ನಾವು ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಇದರ ಪ್ರಯುಕ್ತ ಇವತ್ತು ನಾನು ಮಾಧ್ಯಮಗೋಷ್ಠಿ ನಡೆಸ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ಕರ್ನಾಟಕ ರಾಜ್ಯ ಇದರಲ್ಲಿ ವಿಶೇಷವಾಗಿ ಈ ರಾಜ್ಯದಲ್ಲಿ ಅತ್ಯಂತ ಶ್ರೀಮಂತವಾದಂಥ ಒಂದು ಅರಣ್ಯ ಪ್ರದೇಶ ಹೊಂದಿದೆ. ಇವತ್ತೇನು ಪಶ್ಚಿಮ ಘಟ್ಟದ ನಮ್ಮಲ್ಲಿ ಜೀವ ವೈವಿಧ್ಯಮಯವಾದಂಥ 8ನೇ ಅಡಿ ಜಗತ್ತಿನಲ್ಲೇ ಒಂದು ಹಾಟ್ಸ್ಪಾಟ್ ಅಂತೇಳಿ ಗುರುತಿಸಿಕೊಂಡು ಅನೇಕ ನದಿಗಳ ಮೂಲ ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾದಂಥದ್ದು. ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಸುಮಾರು 43,000 ಚದರ ಕಿಲೋಮೀಟರ್ ಅರಣ್ಯ ಇದೆ. ಅಂದರೆ 43 ಲಕ್ಷ ಹೆಕ್ಟೇರ್ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ, 36 ವನ್ಯಜೀವಿ ಅಭಯಾರಣ್ಯಗಳಿದ್ದಾವೆ, 19 ಮೀಸಲು ಸಂರಕ್ಷಿತ ಪ್ರದೇಶಗಳಿದ್ದಾವೆ. ಇವತ್ತು ಒಂದು ನಮ್ಮಲ್ಲಿ ಸಮುದಾಯ ಮೀಸಲು ಇದೆ. ಇವತ್ತು ಕರ್ನಾಟಕ ರಾಜ್ಯ ಈ ಭಾಗದಲ್ಲಿ ಏಷ್ಯಾದಲ್ಲೇ ಎಲ್ಲಕ್ಕಿಂತ ಹೆಚ್ಚಿನ ಆನೆಗಳು ಹೊಂದಿದ್ದಂಥ ರಾಜ್ಯ ಅಂತ ಹೇಳಿದ್ರೆ ಕರ್ನಾಟಕ. ನಮ್ಮಲ್ಲಿ 2023ರಲ್ಲಿ ನಾವು ಆನೆ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 6,395 ಆನೆಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಇಡೀ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಆನೆಗಳು ನಮ್ಮಲ್ಲಿದ್ದಾವೆ. ಹುಲಿ ಗಣತಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ 563 ಹುಲಿಗಳಿದ್ದಾವೆ. ಹೀಗಾಗಿ ಆನೆ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಅದರ ಜೊತೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮೆಲ್ಲರ ಕರ್ತವ್ಯ. ಏಕೆಂದರೆ 72ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ತಂದರು. ಆಮೇಲೆ 80ರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಬಂತು. ಇವೆರಡೂ ಕಾಯ್ದೆಗಳು ಬಂದಿದ್ದಕ್ಕಾಗಿ ಇವತ್ತು ಇಷ್ಟೊಂದು ಅರಣ್ಯ ಉಳಿದಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಹೇಗೆ ಹೇಗೆ ಇವತ್ತು ವನ್ಯಜೀವಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆಗ ಅದೇ ರೀತಿಯಲ್ಲಿ ಮಾನವ ಪ್ರಾಣಿ ಸಂಘರ್ಷನೂ ಜಾಸ್ತಿ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ದಿನೇ ದಿನೇ ಈ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಅತ್ಯಮೂಲ್ಯವಾದಂಥ ಒಂದು ಜೀವವನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಇವತ್ತು ಹೋದ ಸಲ ನಮ್ಮ ರಾಜ್ಯದಲ್ಲಿ ಸುಮಾರು 60 ಎಷ್ಟು ಜನ ತೀರೋಗಿದ್ದಾರೆ? 28 ಜನ ಇವತ್ತು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಮೃತಪಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಿನ ಮೃತಗಳಾಗುವಂಥದ್ದು ಮಾನವ ಮತ್ತು ಆನೆ ಸಂಘರ್ಷದಲ್ಲಿ. ಸರಾಸರಿ ಈಗ 3 ವರ್ಷದ ನಾವು ತೆಗೆದುಕೊಂಡ್ರೆ ಸುಮಾರು 30ರಿಂದ 35 ಜನ ಆನೆ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಇವತ್ತು ಸರ್ಕಾರ, ನಮ್ಮ ಇಲಾಖೆ, ನಾನು ಅರಣ್ಯ ಸಚಿವನಾದ ಮೇಲೆ ಈ ಮಾನವ ಸಂಘರ್ಷ ಇದನ್ನು ತಪ್ಪಿಸಲಿಕ್ಕೆ, ಯಾಕೆಂದರೆ ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಅತ್ಯಮೂಲ್ಯವಾದಂಥ ಜೀವ ಹೋಗಬಾರ್ದು. ಒಂದು ಕಡೆ ಪ್ರಾಣಿ ಸಂಪತ್ತನ್ನು ಉಳಿಸ್ಬೇಕಾಗ್ತದೆ, ಇನ್ನೊಂದು ಕಡೆ ಇವತ್ತು ನಮ್ಮ ಮಾನವ ಜೀವ ಅತ್ಯಮೂಲ್ಯವಾದಂಥದ್ದು. ಹೀಗಾಗಿ ಈ ಪರಿಸ್ಥಿತಿಯಲ್ಲಿ ಇವತ್ತು ಮಾನವ ಆನೆ ಸಂಘರ್ಷದಲ್ಲಿ ಏನು ಜನ ಮೃತಪಡ್ತಾ ಇದ್ದಾರೆ, ಯಾಕೆ ಮೃತಪಡ್ತಾ ಇದ್ದಾರೆ, ಈ ಸಮ್ಮೇಳನದ ಉದ್ದೇಶ ಏನಿದೆಯಪ್ಪ ಅಂತ ಹೇಳಿದರೆ, ಇವತ್ತಿದು ಬರೀ ನಮ್ಮ ರಾಜ್ಯಕ್ಕೆ ಅಷ್ಟೇ ಸೀಮಿತವಾಗಿಲ್ಲ. ನಮ್ಮ ದೇಶದಲ್ಲಿ ಸುಮಾರು 25-26 ರಾಜ್ಯಗಳಲ್ಲಿ ಈ ಒಂದು ಮಾನವ ಪ್ರಾಣಿ ಸಂಘರ್ಷದ ಸಮಸ್ಯೆ ಇದೆ. ಆ ಒಂದು ದೃಷ್ಟಿಯಿಂದ ಬರೀ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ವಿದೇಶದಲ್ಲಿ ಸಹಿತ ಎಲ್ಲೆಲ್ಲಿ ಈ ಮಾನವ ಪ್ರಾಣಿ ಸಂಘರ್ಷ ಇದೆ ಅಂಥ ಕಡೆ ಎಲ್ಲ ಕಡೆ ಗುರುತಿಸಿ ಈ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಒಂದು ಎಲ್ಲ ಪ್ರತಿನಿಧಿಗಳಿಗೆ ಆಹ್ವಾನ ಮಾಡಿ ಅವರ ಮುಖಾಂತರ ಈ ಮಾನವ ಪ್ರಾಣಿ ಸಂಘರ್ಷ ಕಡಿಮೆ ಮಾಡಲಿಕ್ಕೆ, ಇದನ್ನು ಇವತ್ತು ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕಾಗಿದೆ ಅದರ ಬಗ್ಗೆ ಚಿಂತನೆ ಮಂಥನ ಆಗಬೇಕು. ಅಲ್ಲಿ ಪೇಪರ್ ಪ್ರೆಸೆಂಟೇಷನ್ ಆಗಬೇಕು. ಯಾರು ಸಂಶೋಧನೆ ಮಾಡಿದ್ದಾರೆ, ಯಾರು ಉತ್ತಮ ಒಂದು ಪ್ರಾಕ್ಟೀಸ್ ಏನಿದೆ, ರೂಢಿ ಏನಿದೆ ಅಳವಡಿಸ್ಕೊಂಡಿದ್ದಾರೆ ಅಂಥ ಉತ್ತಮ ರೂಢಿಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಮತ್ತು ಈ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಜೀವಹಾನಿ ಕಡಿಮೆ ಮಾಡಬೇಕು, ಇದನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಅನ್ನುವಂಥ ಒಂದು ಉದ್ದೇಶದಿಂದ 12ನೇ ತಾರೀಕಿಗೆ ಈಗಾಗಲೇ ಈ ಒಂದು ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ ಅಂತಾರಾಷ್ಟ್ರೀಯ ಸಮ್ಮೇಳನ ಇದೇ ಕೃಷಿ ವಿಶ್ವವಿದ್ಯಾಲಯದ GKVKದಲ್ಲಿ ಆಯೋಜನೆ ಮಾಡಲಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಈಗಾಗಲೇ ಈ ಸಮ್ಮೇಳನದಲ್ಲಿ ಸುಮಾರು 850 ಜನ ಪ್ರತಿನಿಧಿಗಳು ಇದರಲ್ಲಿ ಭಾಗಿಯಾಗಲಿಕ್ಕೆ ಅವರು ಇವತ್ತು ತಮ್ಮ ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಇವತ್ತು ಸುಮಾರು 26 ರಾಜ್ಯಗಳು, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶ, ಈ 26 ರಾಜ್ಯಗಳಿಂದ ಮತ್ತು ಅತ್ಯುತ್ತಮ ಅಭ್ಯಾಸಗಳು ಸಂಶೋಧಕರು 57 ಜನ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸುವವರು ಸುಮಾರು 17 ಜನ ಇದ್ದಾರೆ ಮತ್ತು ಪ್ರದರ್ಶಕರು ಸುಮಾರು 14 ಜನ ಇದ್ದಾರೆ. ಇವತ್ತು ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ Canada, Germany, Japan, America, Sri Lanka, Thailand, Switzerland, Portugal, United Kingdom, ಮಧ್ಯ ಆಫ್ರಿಕಾ ಮತ್ತು ಇಂಡೋನೇಷ್ಯಾ, ಇಷ್ಟು ರಾಷ್ಟ್ರದ ಒಂದು ಪ್ರತಿನಿಧಿಗಳು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕೆ ಅವರು ಇವತ್ತು ಪಾಲ್ಗೊಳ್ತೀವಿ ಅಂತೇಳಿ ನಮಗೆ ಮಾಹಿತಿ. ಬ್ಯಾರಿಕೇಡ್ ಹಾಕುವಂಥದ್ದು 1 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಹಾಕಬೇಕು ಅಂತ ಹೇಳಿದರೆ ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆದರೆ ಹಿಂದೆ 330 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಾವು ಈಗಾಗಲೇ ಅಳವಡಿಸಿದ್ದೇವೆ. ಈ ವರ್ಷ ಸುಮಾರು 120 ಕಿಲೋಮೀಟರ್ ಅಂದರೆ ಸುಮಾರು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ 120 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡನ್ನು ನಿರ್ಮಾಣ ಮಾಡಲಿಕ್ಕೆ ಮಂಜೂರಾತಿ ಕೊಟ್ಟು ಟೆಂಡರ್ ಮಾಡಿ ಅದನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನೂ ಸುಮಾರು 200, 250 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಹಾಕಬೇಕಾಗತ್ತೆ ಅನ್ನುವಂಥ ಪ್ರಸ್ತಾವನೆ ನಮ್ಮ ಮುಂದುಗಡೆ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇನೆ. ಇದಕ್ಕೆ ಹೆಚ್ಚುವರಿ ಅನುದಾನ ಆಯವ್ಯಯದಲ್ಲಿ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೇನೆ. ಇವತ್ತು ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೂ ಉಪಯೋಗ ಮಾಡಿದಂಥ ರೈಲ್ವೆ ಹಳಿಗಳೇನಿದೆ, ಆ ಹಳಿಗಳ ಸಬ್ಸಿಡೈಸ್ ದರದಲ್ಲಿ ಕೊಡಬೇಕು ಅನ್ನುವಂಥ ವಿನಂತಿ ಹಿಂದೆನೂ ಮಾಡಿದ್ದೇವೆ. ಆದರೆ ಅವರು ತಿರಸ್ಕಾರ ಮಾಡಿದ್ದಾರೆ, ಮತ್ತೆ ಈಗ ಮಾಡಿದ್ದೇವೆ. ಕ್ಯಾಂಪಾದಲ್ಲೂ ಸಹಿತ ನಮಗೆ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಲಿಕ್ಕೆ ಅನುದಾನ ಕೊಡಬೇಕು ಅಂತೇಳಿ ಅವರಿಗೆ ಒಂದು ವಿನಂತಿಯನ್ನು ಮಾಡಿದ್ದೇವೆ. ಹೀಗಾಗಿ ಇವತ್ತು ಅವಕ್ಕೆ ನೀರಿರ್ಬೋದು, ಆಹಾರ ಇರ್ಬೋದು, ಆಹಾರದ ಕೊರತೆ ಆದಂಥ ಒಂದು ಸಂದರ್ಭದಲ್ಲಿ ಅದನ್ನು ಅಧ್ಯಯನ ಮಾಡಲಿಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
हेलो। हम्म।
ಇವತ್ತು ಬೇಸಿಗೆಯಲ್ಲಿ ಹೋದ ಸಲ ಬರಗಾಲ ಇತ್ತು.
हम्म। 1500 अंदर कर ले।
ಹೀಗಾಗಿ ಅರಣ್ಯ ಪ್ರದೇಶದಲ್ಲಿ ನಾಗರಹೊಳೆ ಇರ್ಬೋದು, BRT ಇರ್ಬೋದು, ಬಂಡೀಪುರ ಇರ್ಬೋದು, ಅಲ್ಲೆಲ್ಲ ಭೇಟಿ ಕೊಟ್ಟು ಎಲ್ಲೆಲ್ಲಿ ವಾಟರ್ ಹೋಲ್ಸ್ ಇದೆ ಆ ವಾಟರ್ ಹೋಲ್ಸ್ಗಳಲ್ಲಿ ಇವತ್ತು ಸೋಲಾರ್ ಪಂಪ್ ಸೆಟ್ಟನ್ನು ಅಳವಡಿಸಿ ಅವಕ್ಕೆ ನೀರಿನ ಕೊರತೆ ಆಗದಂಥ ರೀತಿಯಲ್ಲಿ, ಇದಕ್ಕೆ ಭಾಳ ಮುಖ್ಯವಾದಂಥ ಕಾರಣ ಅಂತ ಹೇಳಿದ್ರೆ ಅದನ್ನೂ ಒಂದು ಕಾರಣ ಇರಲಿಕ್ಕೆ ಸಾಧ್ಯತೆ ಇದೆ.
1500 अंदर कर ले। मैं बोले से सुनो, 1500 अंदर कर ले।
ಜೊತೆಯಲ್ಲಿ ನಗರೀಕರಣ ಆಗ್ತಾ ಇದೆ, ಅರಣ್ಯ ಒತ್ತುವರಿ ಆಗಿದೆ, ಇವೆಲ್ಲ ಅನೇಕ ಕಾರಣಗಳಿದ್ದಾವೆ. ಈ ಎಲ್ಲದರ ಬಗ್ಗೆ ಚರ್ಚೆ ಆಗಿ ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಯಾವ್ಯಾವ ಜಿಲ್ಲೆಗಳಲ್ಲಿ ಹಾಸನ ಇರ್ಬೋದು, ಬ್ಯಾಂಗ್ಳೂರು ಗ್ರಾಮಾಂತರ ಇರ್ಬೋದು, ಚಾಮರಾಜನಗರ ಇರ್ಬೋದು, ಕೊಡಗು ಇರ್ಬೋದು, ಎಲ್ಲೆಲ್ಲಿ ಆನೆಗಳಿಂದ ನಮಗೆ ತೊಂದರೆ ಆಗಿದೆ. ಯಾಕೆಂದರೆ ಭಾಳಷ್ಟು ಜನ ರೈತರು ಬರ್ತಾರೆ, ಅವರು ಬೇಸಾಯ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಆನೆಗಳು ಬಂದು ಆ ಅರಣ್ಯ ಪಕ್ಕದಲ್ಲಿರುವಂಥ ಅವರ ಜಮೀನನ್ನು ಸಂಪೂರ್ಣವಾಗಿ ಅಲ್ಲಿ ಬೆಳೆದಂಥ ಬೆಳೆ ನಷ್ಟ ಮಾಡ್ತಾ ಇದ್ದಾವೆ ಅನ್ನುವಂಥದ್ದು ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಅವರ ದೂರಿದೆ. ಅದು ಸತ್ಯನೂ ಇದೆ. ಯಾಕೆಂದರೆ ಅರಣ್ಯ ಮತ್ತು ನಿಮ್ಮ ಕಾಫಿ ತೋಟಗಳೇನಿದಾವೆ ಅದಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ. ಹೀಗಾಗಿ ಸುಮಾರು ವರ್ಷದಿಂದ ಹತ್ತಾರು ಆನೆಗಳು, 100ಕ್ಕಿಂತಲೂ ಜಾಸ್ತಿ ಆನೆಗಳು ಅರಣ್ಯದ ಹೊರಗಡೆ ಕಾಫಿ ತೋಟದಲ್ಲೇ ಅಲ್ಲೇ ಇವತ್ತು ಅವರ ಆವಾಸ ಸ್ಥಾನ ಅಲ್ಲೇ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ನಾವು ಆನೆಗಳ, ಪ್ರಾಣಿಗಳ ಆವಾಸ ಸ್ಥಾನ ಸಂರಕ್ಷಣೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಆ ಒಂದು ಕಾರಣಕ್ಕಾಗಿಯೂ ಸುಮಾರು ಜನ ಇವತ್ತು ಈ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಇವತ್ತು ನಾವು ನೋಡಿದ್ದೀವಿ, ನಾವು ನಮ್ಮ ಹೆಮ್ಮೆಯ ಒಂದು ಆನೆ ಅರ್ಜುನನ್ನು ಕಳೆದುಕೊಂಡಿದ್ದೇವೆ. ಆನೆ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಮೃತಪಟ್ಟಿದ್ದು ನಮಗೆ ಎಲ್ಲ ಒಂದು ನಮ್ಮ ಕಣ್ಣು ತೆರೆಸಿದೆ. ಹೀಗಾಗಿ ಒಂದು SOP, standard operating procedure ಏನಿದೆ, ಅದನ್ನು ಒಂದು ತಜ್ಞರ ಒಂದು ಸಮಿತಿ ಮಾಡಿ ಅವರು ಈಗಾಗಲೇ ಒಂದು SOPಯನ್ನು ತಯಾರು ಮಾಡಿದ್ದಾರೆ. ಇವತ್ತು ಈ ಒಂದು ಸಮ್ಮೇಳನದಲ್ಲಿ ಇವತ್ತು SOP ಬಿಡುಗಡೆ.